ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಅಮ್ಮ, ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಇವತ್ತು ನನ್ನ ಮಾತನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಈಗ ನನ್ನ ಪರಿಚಯದಲ್ಲೇ ಹೇಳಿದ್ರು, ನನಗೆ ಕಲಾಸಕ್ತಿ ಅದು ಹೇಗೆ ಬಂತೋ ಗೊತ್ತಿಲ್ಲ, ಅದು ಜನಜನಿತವಾಗಿ ಬಂತು. ಒಟ್ಟಿನಲ್ಲಿ ನನಗೆ ಶಾಲೆಯಲ್ಲಿ ಎಲ್ಲರೂ ಆ ಥರ ಆಡ್ತಾ ಇದ್ದಾಗ ಮಾಡ್ತಾ ಇದ್ದಾಗ ನನಗೆ ತುಂಬ ಉತ್ಸುಕಳಾಗ್ತಾ ಇದ್ದೆ ನಾನು ಯಾವಾಗ್ಲೂ. ಅದರಲ್ಲೆಲ್ಲ ಎಲ್ಲದರಲ್ಲೂ ನಾನು ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದು ನನ್ನ ಆಸಕ್ತಿ ಆಗಿರ್ತಾ ಇತ್ತು. ಆಮೇಲೆ ನನಗೆ ತುಂಬ ನಮ್ಮ ಬೇಸಿಕ್ ನಮ್ಮ ತಾಯಿ ಮನೆ ಹೇಗಿತ್ತು ಅಂತಂದರೆ ಪೂಜೆ ಪುನಸ್ಕಾರ ನಯ ವಿನಯ ಎಲ್ಲದನ್ನು ಕಲಿಸ್ಕೊಟ್ಟದ್ದು ನಂದು ತವರು ನೆಲೆ ನನಗದು.
ಸಂಸ್ಕಾರ ಸಂಸ್ಕೃತಿ.
ಅದು ನನ್ನ ತಾಯಿ ಅಂತಂದರೆ ನನಗೆ ಅತಿಶಯವಾಗಿ ನಾನು ಹೇಳಬೇಕಾಗಿದೆ. ಪ್ರತಿಯೊಂದು ಹೆಜ್ಜೆ ಒಳಗೂ ನನ್ನ ಅಮ್ಮನ ನನಗೆ ನನ್ನ ನೆರಳು ನನಗೆ ಅನಿಸುತ್ತೆ. ಒಂದೊಂದು ನಡೆ ನುಡಿ ಪ್ರತಿಯೊಂದನ್ನು ಅವಳೇ ನಮಗೆ ಇದು ಮಾಡಿದ್ದು. ನನ್ನ ಆಸಕ್ತಿನ ಗುರುತಿಸಿದ್ಲು, ನನಗೆ ದೇವ್ರ ನಾಮಕ್ಕೆ ಸಂಗೀತಕ್ಕೆ ನನಗೆ ಕಳಿಸ್ಕೊಟ್ರು. ಅವತ್ತಿನ ದಿವಸ ಕಲ್ತ್ಕೊಳ್ತಾ ಬಂದೆ. ಅಲ್ಲಿ ಆ ಸ್ಕೂಲ್ನಲ್ಲಿ ಚಟುವಟಿಕೆಗಳನ್ನು ನೋಡ್ಕೊಳ್ತಾ ಬಂದೆ. ನಾನು ಏನು ಮಾಡಬೇಕು ಏನು ಮಾಡಬೇಕು ಅಂದರೆ ಏನೋ ಒಂದು ನನಗೆ ಗಮನ ಸೆಳೀತಾ ಇತ್ತು. ಒಂದು ಕೊರವಂಜಿ ವೇಷಗಳನ್ನು ಹಾಕ್ತಾ ಇದ್ದೆ. ಎಷ್ಟು ಮಟ್ಟಕ್ಕೆ ನಾನು ಅದನ್ನು ಇಳಿಸ್ತಾ ಇದ್ದೆ ಅಂದರೆ, ಮನೆ ಮುಂದೆ ಯಾರೋ ಒಬ್ರು ಕೊರವಂಜಿ ಬಂದರೆ ನಾನು ಅದನ್ನು ಅಬ್ಸರ್ವ್ ಮಾಡುವೆ.
ಹ್ಮ್ ಹ್ಮ್
ಅವ್ರು ಏನು ಮಾಡ್ತಾರೆ, ಅವ್ರು ಏನು ಹೇಳ್ತಾರೆ, ಅವ್ರು ಹೇಗೆ ಹೇಳ್ತಾರೆ, ಅದನ್ನೇ ತಗೊಂಡು ಸ್ಕೂಲ್ನಲ್ಲಿ ಇಳಿಸ್ತಾ ಇದ್ದೆ. ನಾನು ಅವಾಗಿನ್ನು 4ನೇ ಕ್ಲಾಸ್ 5ನೇ ಕ್ಲಾಸ್ ಇರ್ಬೋದು.
ಹ್ಮ್.
ಆಯಿತು, ನಾನು 7ನೇ ಕ್ಲಾಸ್ ತನಕ ಓದ್ಕೊಂಬಂದು ಹೈಸ್ಕೂಲಿಗೆ ಬಂದೆ. ಅವಾಗ ನನ್ನೊಳಗಿನ ಆ ಕಲಾಸಕ್ತಿ ಕೂಡ ನನಗೆ ಬೆಳೀತಾ ಬಂತು. ಎಲ್ಲರೂ ಸಾಧಾರಣವಾಗಿ ಏನೋ ಒಂದು ಡ್ಯಾನ್ಸ್ ಮಾಡ್ತಾರೆ, ಒಂದು ಸುಗ್ಗಿ ಹಾಡು ಹಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ಇದೆಲ್ಲದನ್ನ ಹೊರಗೊಂಡ ರೀತಿಯಲ್ಲಿ ನಾನು ಮಾಡಬೇಕು ಅನ್ನೋದನ್ನು. ನಮಗೆ ಹಾಲು ಕೊಡೋಕ್ಕೆ ಒಬ್ಬಳು ಲಂಬಾಣಿ ಅಮ್ಮ. ಇವತ್ತು ನಾನು ಏನೂ ರೆಡಿಯಾಗಿ ಬಂದಿಲ್ಲ ನಾನು ನಿಮ್ಮ ಜೊತೆ ಮಾತಾಡೋಕ್ಕೆ. ಸುಮ್ಮನೆ ನಾನು ನೀವು ಹಂಚ್ಕೊಳ್ಳೋಣ, ನಮ್ಮ ಭಾವನೆಗಳನ್ನ ಹಂಚ್ಕೊಳ್ಳೋಣ, ನಾವು ಖುಷಿಯಾಗಿ ಮಾತಾಡೋಣ ನಾವು.
ನಾವು ಸಹಜವಾಗಿದ್ದಾಗಲೇ ಮನಸ್ಸಿಗೆ ಹೋಗೋದು.
ಆ ಥರಕ್ಕಾಗಿ ನಾನು ನಿಜವಾಗ್ಲೂ ಇವತ್ತು ನಾನು ಇರೋದು. ನನಗೆ ಒಬ್ಬ ಹಾಲಿನ ಅಮ್ಮ ಬರೋಳು, ಅವಳು ತುಂಬ ಚೆನ್ನಾಗಿ ನಮ್ಮನ್ನು ಪ್ರೀತಿಸೋದು ಆಯಮ್ಮ. ಅವಾಗ ನನಗೆ ಒಂದು ಸ್ಪರ್ಧೆ ಬಂತು, ವೇಷಭೂಷಣ ಸ್ಪರ್ಧೆ ಅಂತ. ನಾನು ಅವಾಗ 9th standard.
ಹ್ಮ್
ಎಲ್ಲರೂ ಸಹಜವಾಗಿರೋ ದೇಶ ಯೋಧರದ್ದು ಡ್ರೆಸ್ ಹಾಕೋರು. ಅವನಿಗೆ ಒಬ್ಬ ಒಂದು ಹಾಕಿದೆ, ಕೊರವಂಜಿ ಇದು ಮಾಡಿದೆ, ಮತ್ತೊಂದು ಮಾಡಿದೆ, ಹೀಗೆ ಎಲ್ಲ ಆಗಲೇ ನಾನು 9ನೇ ಕ್ಲಾಸ್ ತನಕ ನಾನು ಸುಮ್ಮನೆ ಇದ್ದೋಳೆ ಅಲ್ಲ, ಮಾಡ್ಕೊಂಡು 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 ಬಂದ್ಬಿಟ್ಟೆ. ಲಂಬಾಣಿ ಹಾಕಬೇಕು ನಾನು, ಆ ಲಂಬಾಡ ಹಾಡನ್ನ ನಾನು ಕಲಿಬೇಕು ಅನ್ನೋದು ಬಂತು.
ಹ್ಮ್ ಹ್ಮ್
ಆವಾಗ ಅವ್ರ ಹಳ್ಳಿಗೆ ನಮ್ಮ ಮನೇಲಿ ನನಗೆ ಪ್ರೋತ್ಸಾಹ ಇತ್ತು ಮಾತ್ರ ನಿಜವಾಗ್ಲೂ.
ಹ್ಮ್
ನಾನು ನಮ್ಮ ಅಣ್ಣ ಕರ್ಕೊಂಡೋದ, ಅವ್ರ ಹಾಡನ್ನ ಅವ್ರ ಭಾಷೆಯಲ್ಲೇ ಬರ್ಕೊಂಡೆ, ಅದನ್ನು ಗಟ್ಟು ಮಾಡಿದೆ. ಅವಳಿಗೆ ಮದುವೆಯಲ್ಲಿ ಬಂದಿದ್ದ ವೇಷನ ನಮ್ಮ ಮನೆಗೆ ತಗೊಂಡು ಬಂದೆ, ಅದನ್ನು ನಾನು ಹಾಕೊಂಡೆ.
ಹ್ಮ್.
ಅವರು ಯಾವ ರೀತಿ ಹಾಕತ್ತಾರೆ. ಇದು ಜಾನಪದ.
ಹೌದು, ನಿಮ್ಮಲ್ಲಿ ಇರ್ತಕ್ಕಂಥ ಅದು ಆಸಕ್ತಿ ಇದೆಯಲ್ಲ.
ನಾವು ಏನೋ ನಮ್ಮ ಜಾತಿ, ನಮ್ಮ ರೀತಿ, ನಾ ಶೆಟ್ರು, ನಾ ಬ್ರಾಹ್ಮಣರು, ನಾನು ಲಿಂಗಾಯತ, ನಾನಿದು ಇಲ್ಲ, ನಾವೆಲ್ಲ ಹಿಂದೂ.
ಎಲ್ಲದೂ ಬರಬೇಕು ನಮಗೆ. ಆಮೇಲೆ ಅವಳು ಜಾನಪದ ವೇಷಗಳನ್ನು ಹಾಕೊಂಡು ನಿಜವಾಗ್ಲೂ ಅವಾಗ ನನ್ಗೆ ಅವತ್ತು ಫಸ್ಟ್ ಪ್ರೈಸೆ. ನಾನು ಏನೇ ಸ್ಟೇಜ್ ಹತ್ತಿರೋ ನನ್ನೊಳಗೆ ಒಂದು ಕಿಡಿ ಉತ್ಪತ್ತಿ ಆಗುತ್ತೆ, ನಾನು ಈ ಪ್ರೈಸ್ ತಗೊಳ್ಳೇಬೇಕು, ಇದಕ್ಕೆ ಮಾಡಬೇಕಾಗಿರೋ ತಯಾರಿ ನಂದು ಏನು ಅಂತ ನೋಡ್ಕೋತೀನಿ ನಾನು, ಹಿಂಬದಿಲಿ ನಾನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ. ಹಾಗೆ ಆ ಥರನೇ ಬೆಳೀತಾ ಬಂದೆ ನಾನು. ಈ ಮನೆ ಮಗಳೂ ಆದೆ. ಇವ್ರು ಹೇಳಿದ ಹಾಗೆ ನನ್ನ ವಿದ್ಯಾಭ್ಯಾಸ 10ನೇ ಕ್ಲಾಸಿಗೆ ಮುಗೀತು. ಅಲ್ಲಿ ಎಲ್ಲ ಮುಸ್ಲಿಂ ಕೇರಿ ಆದ್ರಿಂದ ಬ್ರಾಹ್ಮಣರು ಹೆಣ್ಮಕ್ಳು ಎಲ್ಲಿ ಓಡೋಗ್ತಾರೋ, 4 ಜನ ಹೆಣ್ಮಕ್ಳು ಮನೇಲಿ, ಅಪ್ಪ ಅಮ್ಮನ ಭಯ, ತಾಯಿ ಭಯ, ಒಂದು ಒಪ್ಪಟೆ ಮುಚ್ಚಟ್ಟಿಯಾಗಿ ನನ್ನ ಮಗುನ ಕಳ್ಸಿರ್ ಸಾಕು ಅನ್ನೋ ಅಂತ ನಮ್ಮ ತಾಯಿಯ ಹಾರೈಕೆ ಅವೆಲ್ಲ ಆಯ್ತು. ನನಗೆ SLCಗೆ ನಾನು ತುಂಬ ಚೆನ್ನಾಗೇ ಓದ್ತಾ ಇದ್ದೆ. SLCಗೆ ಬೇಡಮ್ಮ, ನಾನು ಚಿಕ್ಕನಾಯಕನಹಳ್ಳಿ ನೀನು ಕಲ್ಸೋಕ್ಕಾಗೋದಿಲ್ಲ, ಇಲ್ಲಿಗೆ ನಿಲ್ಸ್ಬಿಡು ನಿನ್ನ ವಿದ್ಯಾಭ್ಯಾಸ ಅಂದರು. ಹಾ ಬಿಟ್ಟೆ. ಆದರೆ ಆಸಕ್ತಿ ಒಳಗೆ ಮಾತ್ರ ನಾನು ಕುಂಠಿತವಾಗ್ತಾನೆ ಇರಲಿಲ್ಲ. ನಮ್ಮ ತಾಯಿ ಕಣ್ ಕಾಣ್ತಾ ಇರಲಿಲ್ಲ. ಕುತ್ಕೊಂಡು ಅವ್ರಿಗೆ ಗುರುಭಕ್ತಿಗಳದ್ದು ಪುಸ್ತಕಗಳು, ದೇವರ ಕಥೆಗಳು ನಮ್ಗೆ ಏನು ಸಿಕ್ತೋ ಅವತ್ತಿನ ಕಾಲಕ್ಕೆ. ಮ್ಯಾಗಝೈನ್ ತರಿಸ್ತಾ ಇರಲಿಲ್ಲ ನಮ್ಮ ಮದುವೆ ಹಿಂದೆ, ಯಾವುದೇ ಒಂದು ಚಂದಮಾಮ ಬರ್ತಾ ಇರಲಿಲ್ಲ. ನಿಮಗೆ ಹಿಂದೆ ಹೇಗಿತ್ತು ಒಂದು ವಾತಾವರಣ ಅನ್ನೋದ್ರ ಬಗ್ಗೆ ಕಲ್ಪನೆನ ನಿಮಗೆ ಕೊಡ್ತಾ ಇದ್ದೀನಿ. ತಲೆಯಲ್ಲಿ ನೀರು ಹಾಕೊಂಡ್ರೆ ಹೊರಗಡೆ ಬಂದು ತಲೆ ಆರಿಸ್ಕೊಳ್ಳೋಗ್ಲೇ ವಾರೆ ಅವಳು ಯಾರು ಒಳಕ್ಕೆ ಬಂದ್ಬಿಡ್ಬೇಕು ನಾವು ಒಳಕ್ಕೆ. ನಾವು ಆ ಥರನೇ
ಕಟ್ಟುಪಾಡುಗಳಿತ್ತು.
ಬೆಳೀತಾ ಇದ್ದಿದ್ದೆ. ಹಾಗೆ ನಮ್ಮನ್ನು ಬೆಳೆಸುತ್ತಾ ಇದ್ದಿದ್ದು ಅದೇ ತರವೆಯ. ಆದ್ರೆ ನಮ್ಮ ಮನೆ ಹೇಗಿತ್ತು ಅಂತಂದ್ರೆ ಅವಾಗ RSS ಪಕ್ಕ RSS. ನನ್ನ ತಾಯಿ ಯಾತಕ್ಕೂ ಅಂಜದಲ್ಲೇ ಇರ್ತಿರ್ಲಿಲ್ಲ. ನಾವು ಎಲ್ಲರನ್ನು ನಯ ವಿನಯದಿಂದ ಮಾತಾಡಿಸ್ಬೇಕು, ಗುರು ಹಿರಿಯರು ತಾಯಿ ಅನ್ನೋದು ಇರಬೇಕು. ಜಾತಿ ಅದರೊಳಗೆ ಬರ್ತಾ ಇರ್ಲಿಲ್ಲ. ನಮ್ಮಮ್ಮ ಕಲ್ಸಿದ್ದೆ ಹಾಗೆ, ಜಾತಿ ಅದ್ರೊಳಗೆ ಬರ್ತಾ ಇರ್ಲಿಲ್ಲ. ಅಷ್ಟು ಪ್ರೇಮದಿಂದ ನಡ್ಕೊಳ್ತಿದ್ವಿ. ಆದ್ರೆ ಭಗವದ್ಗೀತೆಯಲ್ಲಿ ಹೇಳೋ ಹಾಗೆ ನಾವೆಲ್ಲದಕ್ಕೂ ತಗ್ಬೇಕು, ಒಳ್ಳೆ ನಡೆ ನಡಿಬೇಕು, ನಾವು ತುಳಿಯಕ್ ಬಂದ್ರೆ ತುಳಿಸ್ಕೋಬಾರ್ದು, ಈ ರೀತಿ ಬೆಳೆಸ್ತಾ ಬಂದ್ಲು. ಅವಾಗ ನನ್ನೊಳಗೆ ಒಂದ್ ರೀತಿ ದೇಶಭಕ್ತಿ, ಧೈರ್ಯ, ಪ್ರೀತಿ ಎಲ್ಲ ಒಳಗೂಡಿದ ಒಂದು ಮೂರ್ತಿ ಆಯ್ತು ನನ್ನ ಜೀವ. ಆ ಥರನೇ ನಮ್ಮನ್ನ ಬೆಳೆಸ್ಕೊಂಡ್ರು. ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ಸುಮ್ಮನೆ ನನ್ನ ನೋಡಿದ್ರೆ ಸಾಕು ನನಗೆ ಗೊತ್ತಾಗ್ತಾ ಇತ್ತು, ಇವಾಗ ನೀನು ಹಾಡು ಹೇಳು ಅಂತ ನಮ್ಮಮ್ಮ ಹೇಳ್ತಾ ಇದ್ದಾಳೆ, ಹೇಳ್ತಾ ಇರ್ತಿದ್ದೆ. ಆಮೇಲೆ ಹೇಳಿದ್ರೆ ನಮ್ಮ ತಾಯಿಗೆ ತಿಳಿಯೋದು, ಇಂಥದೇ ತಾಳ ತಪ್ತಾಳೆ, ಇಂಥದೇ ರಾಗನ ಸರಿಯಾಗಿ ನೀನು ತಗೊಳ್ತಾ ಇಲ್ಲ ಅಂತ. ಅಷ್ಟೇ ಒಂದ್ಸತಿ ಹೀಗೆ ತಿರ್ಗೋದು ನನಗೆ ಅರ್ಥವಾಗ್ತಾ ಇತ್ತು. ಆಮೇಲೆ ಇನ್ನೊಂದು ಪರಿಪಾಠ ಏನ್ ಬಂತು ಅಂದ್ರೆ, ಹೀಗೆ ಪುಸ್ತಕನ ತಗೊಂಡು ನಾವು ಏನನ್ನೂ ಹೇಳೋ ಹಾಗಿರ್ಲಿಲ್ಲ ನಮ್ಮ ಅಮ್ಮನ ಮುಂದೆ. ನಮ್ಮ ಅಮ್ಮನು ವಿದ್ಯಾವಂತೆ ಏನಲ್ಲ, ಆದ್ರೆ ಬುದ್ಧಿವಂತೆ. ಮನುಷ್ಯ ಬುದ್ಧಿವಂತರಾಗಬೇಕು ವಿದ್ಯಾವಂತರಿಗಿನ್ನ. ನಾವು ಜನಪರರಾಗಿ ಬದುಕೋದಿಕ್ಕೆ ನಮಗೆ ವಿದ್ಯೆಗಿಂತ ಬುದ್ಧಿ, ಜನರೊಳಗೆ ಸಹಪಾಠಿಯಾಗಿ ನಾವು ಹೇಗೆ ಬದುಕಬೇಕು ಅನ್ನೋದು ತಿಳಿಬೇಕು. ಪುಸ್ತಕದಲ್ಲಿರಬಾರ್ದು ನಾವು ಕಲ್ತಿರೋದು, ಮಸ್ತಕದಲ್ಲಿರಬೇಕು. ನಾವು ಯಾವತ್ತು ಎಲ್ಲದನ್ನು ನಾವು ಬಾಯಲ್ಲಾಡ್ಬೇಕು. ಎಲ್ಲಿ ಪುಸ್ತಕ ಹಿಡೀಲಿ, ನಮ್ಮ ಬ್ರೈನು ಒದಗಿಸ್ಕೊಡೋದಿಲ್ಲ ನಮಗೆ. ಮುಂದಿನ ಯಾವ ನುಡಿ ಅನ್ನೋದನ್ನ ಅದು ತೆಕ್ಕೊಡೋದಿಲ್ಲ. ಇರ್ಬೋದು, ತುಂಬಾನೇ ನಾವು ಕಲ್ತಾಗ ಸ್ವಲ್ಪ ಬುಕ್ಕು ಅವಶ್ಯಕತೆ ಇರುತ್ತೆ, ನಾನು ಅದನ್ನು ಒಪ್ಕೋತೀನಿ. ತುಂಬ ಜಂಬದ ಮಾತು ಬೇಡ, ಇರಲಿ, ಒಪ್ಕೋತೀನಿ. ಆದರೂ ಕೂಡ ನಾವು ಅದನ್ನು ನೆನೆಸ್ಕೊಳ್ತಾನೆ ಹೋಗಿ ನಮಗೆ ಮೆಮೊರಿನ ಅದು ಒದಗಿಸ್ಕೊಡುತ್ತೆ ನಮ್ಮ ಬ್ರೈನ್. ಹಾಗೆ ಭಗವಂತ ನಮ್ಮನ್ನ ಸೃಷ್ಟಿ ಮಾಡಿದ್ದಾರೆ, ಪ್ರತಿಯೊಂದಕ್ಕೂ ನಮ್ಮನ್ನ ಆ ರೀತಿನೇ ನಮಗೆ ಅಳವಡಿಸೋ ಅಂತ ಪ್ರತಿಯೊಂದು ಆಯುಧವನ್ನ, ಮಿಷಿನನ್ನ ಅವನು ಪರಮಾತ್ಮ ನಮಗೆ ಒದಗಿಸ್ಕೊಟ್ಟಿದ್ದಾನೆ ಅಂತ ಹೇಳ್ತೀನಿ. ಈಗ ಜನಪದ ಜಾನಪದ ಅಂತ ಹೇಗೆ ಬರುತ್ತೆ ಅಂತಂದ್ರೆ ನಮಗೆ ಸಮಾಜ ಕಲಿಸ್ಕೊಡುತ್ತೆ, ಅದೇ ಜಾನಪದ. ಸಮಾಜ ಅನ್ನೋದೇ ಜಾನಪದ, ಜನಪದವೇ ಜಾನಪದ. ನಾವು ಸ್ಕೂಲ್ನಲ್ಲಿ ಏನು ಕಲಿಯಕ್ಕಾಗಲ್ಲ, ಅಲ್ಲಿ ಕಲಿಸುತ್ತೆ ನಮ್ಮ ಸಮಾಜ. ಎಲ್ಲಿ ಒಂದ್ ಸ್ವಲ್ಪ ಮನೇಲಿ ಶ್ರೀಮಂತಿಕೆ ಇರಲಿ, ಎಟ್ಟೆ ಎತ್ತಲಿ, ಬೀದಿಗೆ ಬಂದ್ರೆ ಬೀಳುತ್ತೆ ಏಟು ಅವನ ಮಾತಿಗೆ. ಏಯ್ ನೆಟ್ಟಿಗೆ ಮಾತಾಡೋ ಮಗನೇ, ಎಲ್ಲಿ ಮನೆಗೆ ಬಂದ್ರೆ ಆವಾಗ ಈಗ ಬೈಸ್ಕೊಂಬಂದೆ ಮುಂದಕ್ಕೆ ನಾನು ಅಚ್ಕಟ್ಟಾಗಿ ಮಾತಾಡಬೇಕು. ಅದು ಕಲ್ಸೋದು ಯಾವುದು? ಜಾನಪದ, ಜನಪದ. ಜನಪದನೇ ಜಾನಪದ. ಅಲ್ಲಿ ಎಲ್ಲಿ ನಮ್ಮ ನಡೆ ಎಲ್ಲಿ ಬರುತ್ತೆ, ಜನಗಳನ್ನ ಒಳಗೊಂಡು, ಜನಗಳ ಒಳಗೆ ನಡ್ಕೊಂಡು, ಜನಗಳೊಳಗೆ ನಾವು ಬೆರೆತಾಗ್ಲೇ ನಮಗೆ ಅದು ಬರೋದು. ಆಮೇಲೆ ಇನ್ನೂ ಒಂದು, ನೀನೊಳ್ಳೆಯವನ, ನೀನೊಳ್ಳೆಯವನ, ನಾನು ಒಳ್ಳೆಯವಳ, ನಾನು ಒಳ್ಳೆಯವಳಾಗು, ನನಗೆ ಜನನೇ ಒಳ್ಳೆಯವರಾಗ್ತಾರೆ. ಇಲ್ಲಿ ಏನ್ ಗೊತ್ತಾ, ನಾವು ಅವರನ್ನ ತಪ್ಪು ಅಂತ ನಾವು ಹಿಂಗೆ ತೋರಿಸಿದ್ರೆ ಒಂದ್ ಕೈ ನಮ್ಮನ್ನು ತೋರಿಸ್ತಾ ಇರುತ್ತೆ. ಫಸ್ಟ್ ನಾವು ಒಳ್ಳೆಯವರಾಗಬೇಕು, ನಮ್ಮ ಒಳ್ಳೆ ನಡೆ ನುಡಿ ನಮ್ಮೊಳಗೆ ಬರಬೇಕು. ನಮ್ಮೊಳಗೆ ಒಳ್ಳೆ ನಡೆ ನುಡಿ ಬಂದರೆ ನಮಗೆ ಕನ್ನಡಿಯ ಪ್ರತಿಬಿಂಬ, ಹಾಗೆ ನಮಗೆ ಪ್ರಪಂಚ ಕೂಡ. ನಾವು ಇವತ್ತಿನ ದಿವಸ ನಾನು ನನ್ನ ಗಂಡ ಅಂಗಡಿ ಹಾಕಿದಾಗ 3 ವರ್ಷ ನಮ್ಗೆ ವ್ಯಾಪಾರವೇ ಇರ್ತಿರ್ಲಿಲ್ಲ. ಇರಲಿ, ಪರವಾಗಿಲ್ಲ, ನಾವು ಜನಗಳೊಳಗೆ ಒಳ್ಳೇದಾಗಿ ನಡ್ಕೊಂಡ್ವಿ. ನಮ್ಮ ಮಾವನವ್ರು ಕೊಟ್ಟಿರೋ ಒಳ್ಳೆ ಹೆಸರು, ಸಂಸ್ಕಾರ. 30 ಹಳ್ಳಿ ಜನನ್ನ ಕೊಟ್ಟರು ನಾವು ಅವತ್ತು ಸುಮ್ಮನೆ ಈಗ ಕುತ್ಕೊಂಡ್ವಿ. ಎಂಥ ವ್ಯಾಪಾರ ಅಂದರೆ ಇವತ್ತು ಭಗವಂತನ ದಯದಿಂದ ತೃಪ್ತಿಯಾಗಿ ಬದುಕ್ತಾ ಇದ್ದೀವಿ. ಸಾಕು, ಮನುಷ್ಯನಿಗೆ ಎಷ್ಟು ಬೇಕು? ಕೋಟಿ ಹಣ ಬೇಡ, ಲ್ಯಾಕಿಯರ್ ಆಗದ್ ಬೇಡ. ನೀವು ಸಂಪಾದನೆ ಮಾಡೋದ್ರಲ್ಲೇಯ ತುಂಬ ಖುಷಿಯಾಗಿ ಬದುಕ್ಬೋದು. ಜೋಪಡಿಲಿರೋ ಜನ ಕೂಡ ತುಂಬ ಸಂತೋಷವಾಗಿರ್ತಾರೆ. ನಾವು ಅಂಗಡಿ ಹಾಕಿದಾಗ ನಮ್ಮ ಮನೆಯವ್ರಿಗೆ ಅದೇ ಹೇಳಿದ್ದು, ನಾವು ಇವಾಗ ಬೇರೆ ಬಾಡಿಗೆ ಮನೆಗೆ ಹೋಗ್ಬೇಕಾಗಿತ್ತು. ಬದುಕಿದ ಮನ್ಲಿ ನೀನು ಬಾಡಿಗೆ ಮನ್ಲಿ ಇರಲಿಲ್ಲ, ತಗೊಂಬಂದಿದ್ ಮನ್ಲಿ ಬಾಡಿಗೆ ಮನ್ಲಿ ಇರಲಿಲ್ಲ, ಇವತ್ತು ನಾನು ಬಾಡಿಗೆ ಮನೆಗೆ ಕರ್ಕೊಂಡು ಹೋಗ್ಬೇಕು, ನಿನ್ಗೆ ಏನು ಅನ್ಸುತ್ತೋ ಗೊತ್ತಿಲ್ಲ ಅಂದರೆ 500 ರೂಪಾಯಿ ಸಂಪಾದನೆ ಮಾಡ್ಕೊಂಡು ತಗೊಂಬನ್ನಿ, ನಾನು ಬದುಕ ತೋರಿಸ್ತೀನಿ ಅಂದಿದ್ದೆ ನಾನು. ಆಮೇಲಿಂದ ನಮಗೆ ಕಷ್ಟಗಳ ಎಡೆ ಬಂತು ನಮಗೆ. ಆವಾಗ ಏನು ಹೇಳ್ತಾ ಇದ್ದೆ ಅಂದರೆ ನಮ್ಮ ಮನೆಯವ್ರಿಗೆ, ಸುಮ್ಮನೆ ಹೀಗೆ ಬೈಕಲ್ಲಿ ಏನಾದ್ರು ಹಿಂಗೆ ಹೋದರೆ ನೋಡಿ ಅಲ್ಲಿ ಟೆಂಟ್ ಹಾಕೊಂಡು ಬಟ್ಟೆ ಹಾಕೊಂಡು ಸಂಸಾರ ಮಾಡ್ತಿದ್ದಾರೆ, ಅವ್ರು ಸುಖವಾಗಿಲ್ಲ ಅಂತ ನಿಮ್ಗನ್ಸುತ್ತಾ? ತುಂಬ ಸಂತೋಷವಾಗಿದ್ದಾರೆ ಕಣ್ರಿ. ಸಂತೋಷವಾಗಿರೋಕ್ಕೆ ಹಣ ಮುಖ್ಯ ಖಂಡಿತ ಅಲ್ಲ ಅಣ್ಣ ತಮ್ಮಂದ್ರೆ ನಿಜವಾಗ್ಲೂ ನಾನು ಹೇಳ್ತೀನಿ, ಕೋಟಿ ಇದ್ದವರು ನಿದ್ದೆ ಮಾಡಲ್ಲ ರೀ, ನಿದ್ದೆ ಮಾಡಲ್ಲ ಅವರು.
ಹೌದು.
ಸಂತೋಷವಾಗಿರ್ಬೇಕಾ? ಬನ್ನಿ ಜಾನಪದ ಲೋಕಕ್ಕೆ.
ಹೌದು.
ಯಾವ ರೀತಿ ನಾವು ಸಂತೋಷವಾಗಿ ಇರ್ಬೋದು ಅಂದ್ರೆ ನಮ್ಮ ಅರಿವಿಗೆ ಬರೋದಿಲ್ಲ. ನನ್ನೊಳಗೆ ಕಷ್ಟ ಇದೆ, ನನಗೆ ದುಡ್ಡಿಲ್ಲ, ನನಗೆ ಮನೇಲಿ ಜಗಳಾಡ್ತಾಳೆ, ನಮ್ಮ ಅತ್ತೆ ಸರಿಯಾಗಿಲ್ಲ, ನನ್ಗೆ ಅದಿಲ್ಲ, ನನ್ಗೆ ಇದಿಲ್ಲ ಅನ್ನೋದೇ ಬರೋದಿಲ್ಲ. ಹೀಗೆ ನಾನು ಅಂಗಡಿ ಒಳಗೆ ಬೆರ್ತೆ, ಸಂಪಾದನೆಗಳನ್ನು ಮಾಡಿದೆ. ಅತಿಯಾದ ಅಭಿಲಾಷೆ ನನಗೆ ಎಂದೂ ಇರಲಿಲ್ಲ. ಹಣ ಸಂಪಾದನೆ ಮಾಡಬೇಕು ಅಂತ ನಾನು ಹೊರಟವಳೇ ಅಲ್ಲ. ಜೀವನಕ್ಕೆ ಅವಶ್ಯಕತೆ ಬೇಕೇ ಬೇಕು, ಹಣ ಇಲ್ಲದೆ ಬದುಕೋಕ್ಕಾಗೋದಿಲ್ಲ. ಆದರೆ ಅವಶ್ಯಕತೆಗೆ ತಕ್ಕನಷ್ಟು ಮಾತ್ರ ನಾವು ಸಂಪಾದನೆ ಮಾಡಬೇಕು. ಮೋಸ ಮಾಡಿ ಬಡ್ದು ಬಡ್ಚಿ ದುಡಿಯೋ ಅವಶ್ಯಕತೆನೇ ಇಲ್ಲ. ಅದನ್ನೆಲ್ಲ ಬಿಟ್ಟು ಒಂದು ದಿವಸ ಬೀದಿಲಿ ಎಳ್ಕೊಂಡೋಗಿ ಸುಟ್ಟು ಹಾಕಿ ಬರ್ತಾರೆ ನಮ್ಮನ್ನ, ಬೇಕಿಲ್ಲ. ಆಮೇಲೆ ಮಕ್ಕಳಿಗೂ ಅಷ್ಟೇನೆ ವಿದ್ಯಾಭ್ಯಾಸ ಕೊಡೋಣ, ಬದುಕನ್ನ ಕೊಡೋಣ. ನನ್ನ ಮಕ್ಳಿಗೆ ಏನು ಹೇಳ್ತಾ ಇದ್ದೆ ಅಂದರೆ ಹೈಸ್ಕೂಲ್ನಲ್ಲಿ, ನೋಡಪ್ಪ ನಿನಗೆ ನಾನು ಒಂದು ಒಳ್ಳೆ ಬುದ್ಧಿ ನನ್ನ ಮನೇಲಿ ಹೇಳ್ಕೊಟ್ಟಿದ್ದೀನಿ, ದುಡಿಯೋಕೆ ಒಂದು ದಾರಿ ಬೇಕು, ನೀನು ಮಾಡ್ಕೋಬೇಕು, ಹಾಗಂತ ಹೇಳಿ ನೀನು ಪಾಸಾಗೇ ಬರಬೇಕು ಅಂತ ನನಗೇನು ಇಲ್ಲ. ಆದರೆ ಸತ್ ಪ್ರಜೆ ನೀನು ಆಗಬೇಕು. ಎಕ್ಕಡ ತಗೊಂಡು ಹೊಡಿತೀನಿ ನೀನೇನಾದ್ರು ಹೊರಗಡೆ ಕೆಟ್ಟದಾಗ ನಡ್ಕೊಂಬಂದ್ರೆ. ನನಗೆ ಇದ್ದೇ ಶಬ್ದ ಬಳಸುವೆ ನಾನು, ನನಗೆ ಅಷ್ಟು ಕಿಚ್ಚು ನನ್ನೊಳಗೆ ಹಾಗೆ ತುಂಬಿದ್ರು ನಮ್ಮ ತಾಯಿ ನಮಗೆ ಆ ದೇಶೀಯ ಗುಣಗಳನ್ನ ನಮಗೆ ತುಂಬಿ ಬೆಳೆಸಿದ್ಲು. ನಾನು ಇವತ್ತು ಯಾಕೆ ಹೇಳ್ತೀನಿ ಅಂದ್ರೆ, ಇಲ್ಲಿ 10 ಇದೆ, 10 ಜನಕ್ಕೆ ಹೇಳ್ತೀರಾ, ಆ 10 ಜನ 16 ಜನಕ್ಕೆ ಹೇಳ್ತಾರೆ, 40 ಆಗುತ್ತೆ, 60 ಆಗುತ್ತೆ, ಲಕ್ಷಾನು ಕೋಟಿ ಆಗುತ್ತೆ.
ಹೌದು. ಹೌದು. ಸಾವಿರ.
ಒಳ್ಳೇದನ್ನ ಬಿಂಬಿಸೋಣ, ಒಳ್ಳೇದನ್ನ ಮಾತಿಂದ ಮಾತಿಗೆ ಕೊಡೋಣ. ಇಲ್ಲಿ ಏನ್ ಹಾಕಿದ್ದಾರೆ ಇವತ್ತು ನಾವು ಮಾಸದ ನೆನಪು, ಈ ನೆನಪು ಒಬ್ರಿಗೊಬ್ರಿಗೊಬ್ರಿಗೆ ಸಾರ್ಬೇಕೇ ವಿನಃ ನಾವಿವತ್ತಿಲ್ಲಿ ಜನನ್ ಸಂಪಾದನೆ ಮಾಡಿ ಕೇಳಿ ಕೂತ್ಕೊಂಡು ಅವ್ರನ್ನ ಕರೆದು ಇವ್ರನ್ನ ಕರೆದಲ್ಲ, ನಾವು ಹುಟ್ಟಿನಿಂದಲೇ ನಡೆಸ್ತಾ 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 ಇದು ಹುಟ್ಟಾಕಿದ್ದಾರೆ, ಇಲ್ಲಿ ಬೆಳೆಯುತ್ತೆ. ಅದು ಎಲ್ಲಿ ಯಾವತ್ತು ಎಲ್ಲಿ ಕಿಡಿಯಾಗಿ ಹಾರುತ್ತೋ ಗೊತ್ತಿಲ್ಲ. ಈಗ ಆ ಹುಡುಗಿ ಎಲ್ಲಿ ಅವಳು ಬೆಳಗ್ತಾಳೋ, ಅವಳು ಮಗನಿಗೆ ಅವಳಿಗೆ ಹೇಳ್ಕೊಡೋ ಒಳ್ಳೆ ಗುಣಗಳು ಅವಳು ಎಲ್ಲಿ ಬೆಳಗ್ತಾಳೋ ಗೊತ್ತಿಲ್ಲ. ನಾವು ನಡ್ಕೊಳ್ಬೇಕಾಗಿರೋದು ನಮ್ಮ ನಡೆ ನುಡಿ, ನಮ್ಮ ನಡವಳಿಕೆ. ನಾನು ಹೇಳೋದು ಜನರೊಳಗೆ ನಾವು ನಡೆ ನುಡಿನ ಹೇಗೆ ಬಿಂಬಿಸ್ತೀವೋ ಹಾಗೆ. ಕೋಲಾಟಕ್ಕೆ ಬಂದ್ರೆ ಪ್ರಾಕಾರ 24. ಒಂದು ದಿವಸ ನನಗೆ ಅನ್ನಿಸ್ತು, ಹೀಗೆ ಒಂದು ಶ್ರೀನಿಧಿ ಭಜನಾ ಮಂಡಳಿ ಅಂತ ಒಂದು ಗೂಡನ್ನ ಕಟ್ಟಿದೆ, ಅಲ್ಲಿ ಹಾಡು ಹೇಳ್ಕೊಟ್ಟೆ, ದೇವನಾಮ ಹೇಳ್ಕೊಟ್ಟೆ, ಎಲ್ಲ ಮಾಡಿದೆ. ಆಮೇಲೆ ನಮಗೆ ತಿರುಪತಿಲಿ ಏನಾಯ್ತು, ಕೋಲಾಟಕ್ಕೆ ಒಂದು ಪ್ರಶಸ್ತ ಪ್ರಾಧಾನ್ಯ ಇದೆ ಅಲ್ಲಿ ಅನ್ನೋದು ನನಗೆ ಅರಿವಿಗೆ ಬಂತು. ಆಮೇಲೆ ಶ್ರವಣಿ ನಿಂಗಪ್ಪನವ್ರನ್ನ ಇವತ್ತು 23 ವರ್ಷದಲ್ಲಿ ಹುಡಿಕೊಂಬಂದ್ವಿ. ಅವಾಗ ನನಗೆ 30 ವರ್ಷ ಹುಡಿಕೊಂಡು ಬಂದ್ವಿ. ಅವತ್ತಿನ ದಿವಸ ನಾನು ಬಂದಾಗ ಇಂಥವ್ರು ಹೇಳ್ಕೊಡ್ತಾರೆ. ಫಸ್ಟು ಲೋಕೇಶು ಅಂತ ಒಬ್ಬ ಹಳ್ಳಿ ಮನುಷ್ಯನೇ ಬಂದರು ನಮ್ಗೆ ಹೇಳ್ಕೊಡಕ್ಕೆ. ಬಂದರೆ ಆತನಲ್ಲಿ ನಡೆ ಆಗಲಿ ನುಡಿಯಲ್ಲಾಗಲಿ ನನಗೆ ಒಳ್ಳೆತನ ಕಂಡು ಬರಲಿಲ್ಲ. ಕುಡಿದ್ಬಿಟ್ಟು ಬಂದ, ಒಂದು ದಿವಸ ಹೇಳ್ಕೊಟ್ಟ. ಆಮೇಲೆ ಆಯಿತು ಕಲ್ತ್ಕೊಂಡ್ವಿ. ಅಪ್ಪ ಕೂತ್ಕೊಳ್ಳಪ್ಪ ಅಂದ್ವಿ. ಒಂದು ಲೋಟ ಕಾಫಿ ಕೊಟ್ವೋ ಹಾಲು ಕೊಟ್ವೋ ಮರ್ತೋಗಿದೆ, ಕೊಟ್ವಿ. ನಮ್ಮನೆ ಸಂಸ್ಕಾರನ ಮಾಡಿವಿ. ತಗೊಳಪ್ಪ ಅಂದೆ. ಒಂದು ಶರ್ಟಿನ ಬಟ್ಟೆ ಇಟ್ಟೆ, ಪ್ಯಾಂಟಿನ ಬಟ್ಟೆ ಇಟ್ಟೆ, ಅದ್ರ ಮೇಲೆ 500 ರೂಪಾಯಿ ಇಟ್ಟೆ. ಆಯಿತು ಅಣ್ಣ, ನಮ್ಮವ್ರಿಗೆಲ್ಲ ಇದನ್ನು ಕಲಿಯೋದು ಕಷ್ಟವಾಗುತ್ತೆ ಕಣಪ್ಪ, ಹೋಗಿ ಬರಪ್ಪ. ಅವನ ತಪ್ಪನ್ನು ನಾನು ಎಣ್ಸಾಡ್ಲಿಲ್ಲ ಅವತ್ತು, ನನಗೆ ಬೇಡ, ಅವನು ಕಲ್ತ್ಕೊಂಬಂದಿದ್ದಾನೆ, ಅವನಿಗೆ ಎಂದೋ ಅವನಿಗೆ ಅರಿವಾಗುತ್ತೆ. ಇದು ಒಂದು ಮಾತು ಹೇಳ್ತೀನಿ, ಒಬ್ಬ ಮನುಷ್ಯನ್ನ ಎಲ್ಲಿ ತನಕ ತಿದ್ಬೋದು? ನಾವು ತಿದ್ಬೋದು. ಅವ್ನು ತಿದ್ಕೊಳಕ್ ಆಗಲ್ಲ ಅನ್ನೋ ಒಂದು ಕಬ್ಬಣದ ಕಡಲೆಯಾಗಿ ನಿಂತ್ಬಿಟ್ಟಿರುತ್ತೆ ಅವನ ಮನಸ್ಸು. ಅಂಥವ್ರನ್ನ ನಾವು ಬದಲಾಯಿಸಕ್ ಆಗೋದಿಲ್ಲ, ಬಿಟ್ಬಿಡ್ಬೇಕು ನಾವು ಅವರನ್ನ. ಒಂದು ದಿನ ಅವನಿಗೆ ಸಮಾಜನೇ ಪಾಠ ಕಲಿಸುತ್ತೆ. ಒಂದ್ ದಿವಸ ಅವನೇ ತಿರುಗಿ ನೋಡ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಅವತ್ತು ಅವ್ನಿಗೇನು ಹೇಳಲಿಲ್ಲ, ಅವನನ್ನು ಅವತ್ತು ಕಳ್ಸ್ಕೊಟ್ಬಿಟ್ಟೆ. ಆಮೇಲೆ ನಾವು ನಿಗಮ್ನವ್ರನ್ನ ಕರೆದ್ವಿ, ಇಲ್ಲ ಯಾವ ತಾಯಿ ಹೆತ್ತಿದ್ಲೋ ಪುಣ್ಯಾತ್ಮ, ತುಂಬಾ ಒಳ್ಳೆ ಮನುಷ್ಯ, ನಾವೆಲ್ಲ ಬ್ರಾಹ್ಮಣರು ಮಕ್ಕಳು ಕಲಿತೀವಿ ಅಂತ ಹೀಗಿಟ್ರೆ ಹಿಂಗ್ ಕೋಲ್ಕೊಡೋರು. ಒಂದೇ ಒಂದು ದಿವಸ ನಮ್ಮನ್ನ ಮುಟ್ಟದವ್ರಲ್ಲ ಬ್ರಾಹ್ಮಣರು ಅಂದ್ರೆ. ಇವತ್ತು ನಾನು ನಿಂತ್ಕೊಂಡು ಮಾತಾಡಿದ್ರೆ ಅಮ್ಮ ಹೇಳಿ ಅಮ್ಮ ಏನಮ್ಮ ಅಂತ ಅಂತಾರೆ. ಆದ್ರೆ ಅವ್ರು ನನಗೆ ಗುರುನೇ. ಒಂದ್ ಅಕ್ಷರ ಕಲಿಸಿದಾತ ಗುರು ನಮ್ಗವನು. ಯಾವುದೇ ಕಲಿಸ್ಲಿ, ಇವಾಗ ಒಂದು ನುಡಿ ಕಲಿಸ್ಲಿ, ಒಂದು ನಡೆ ಕಲಿಸ್ಲಿ, ಒಂದು ಅಕ್ಷರ ಕಲಿಸ್ಲಿ, ಒಂದು ಈ ಹಾಡು ಕಲಿಸ್ಲಿ, ಒಂದು ಆಟ ಕಲಿಸ್ಲಿ, ಅದ್ರೆಲ್ಲದರಲ್ಲೂ ಶಾರದೆ ಇದ್ದಾಳೆ. ಅದೇ ನಮ್ಗೆ ವಿದ್ಯಾ ಬುದ್ಧಿ. ಒಂದ್ರಲ್ಲೇ ಓದಿದ್ರಲ್ಲೇ ವಿದ್ಯಾ ಬುದ್ಧಿ ಏನಲ್ಲ. ಹಾಗಾಗಿ ಆ ಮನುಷ್ಯ ಬಂದ್ರು, ನಮ್ಗೆ ಕಲ್ತ್ವಿ. ಫಸ್ಟು ಅದೇನ್ ಟಫ್ ಅಲ್ಲ, ಕಲಿಬೋದು ಬಿಡು, ಹೀಗೆ ಹೀಗೆ ಅದನ್ನ ಅಂತಾರೆ. ತಮಾಷೆಗೆ ನಗ್ತಾ ನಗ್ತಾ ಮಾತಾಡ್ತೀವಿ. ಪುಳ್ಳಂಗೋವಿ ಆಟ ಅಲ್ಲ ಅಲ್ಲ, ನಾವ್ ಏನಂದ್ರೆ ಒಂದು ಡ್ಯಾನ್ಸಿಗೆ ಹೀಗೆ ಆಡ್ತೀವಲ್ಲ, ಅದನ್ನ ಪುಳ್ಳಂಗೋವಿ ಆಟ ಅಂತ ನಾವು ಕೋಲಾಟದಲ್ಲಿ ಅದನ್ನ ಅಕ್ಷರನ ಮಾಡ್ತೀವಿ. ಆ ಥರದ ಆಟ ಅಲ್ಲ. ಪ್ರಾಕಾರ ಹೇಗಿದೆ ಅಂತಂದ್ರೆ ಹಿಂದೋರು ಇಷ್ಟೊಂದು ಕ್ಯಾಲ್ಕುಲೇಟಿವ್ ಆಗಿ ಮಾಡಿದಾರಾ ಅಂತ ನನ್ನೊಳಗೆ ಪ್ರಶ್ನೆ ಬಂದಿದ್ದುಂಟು. 24 ಎಣಿಕೆಯ ಏಟು, ಒಂದೇ ಒಂದು ಏಟನ್ನ ಸರಿಯಾಗಿ ನಾನು 23ನೇ ಏಟ್ ಮುಂದಕ್ಕೆ ಕೊಡದೆ ಹಿಂದೆ ಕೊಟ್ರೆ ಹಿಂದೋಳು ಬಂದು ನಮಗ್ ಕೈಗೆ ಕೊಡ್ತಾಳೆ. ಇದು ನಮಗ್ ಪಾಠ. ಆಮೇಲೆ ಆಡ್ತಾ ಹೋದ್ರೆ ನಾವು ಆಟ ಕೋಲ್ ಕೊಡ್ಬೇಕು, ಅಲ್ಲಿಂದ ನೆಕ್ಸ್ಟು ಕಾಲು ಹಾಕ್ಬೇಕು, ಅಲ್ಲಿಂದ ಹಾಡಿಗೆ ಜ್ಞಾನ ಕೊಡಬೇಕು. ಮಿಕ್ಕಿದ ಯಾವ ಜ್ಞಾನನೂ ನಮ್ಮೊಳಗಿರಲ್ಲ. ನೀವು ಪ್ರಯತ್ನ ಇದ್ರಲ್ಲಿ ಯಾರು ಬೇಕಾದರೂ ಮಾಡಿ, ಸ್ವಲ್ಪ ಸುಮ್ಮನೆನಾದರೂ ಪ್ರಯತ್ನ ಮಾಡಿ. ನಾವು ಯಾತ್ರಲ್ಲಿ ಬೇಕಾದ್ರೆ, ಈಗ ನಾನೊಂದು ಕತೆ ಓದ್ತಾ ಇರ್ತೀನಿ, ಪುಸ್ತಕ ಓದ್ತಾ ಇರ್ತೀನಿ, ನಮ್ಮ ಮನಸ್ಸು ಏನೇ ಮಾಡಿರೋ ಕಡಿವಾಣ ಹಾಕೋಕ್ಕಾಗಲ್ಲ. ಎಲ್ಲೋ ಏನೋ ಅಯ್ಯೋ ಅವತ್ತು ಹಾಗೆ ಅನ್ಯಾಯ ಆಗೋಯ್ತು ಅಲ್ವಾ ಅಂತ ಹೊರಟೋಗುತ್ತೆ. ಮತ್ತೆ ಅದನ್ನು ನಾವು ಎಳ್ಕೊಂಡ್ಬರ್ತೀವಿ, ಮತ್ತೆ ಆ ಸ್ಥಿತಿಗೆ ನಿಲ್ಲಿಸ್ಕೋಬೇಕು, ಮತ್ತೆ ಕಂಟಿನ್ಯೂ ಮಾಡ್ಕೋತೀವಿ, ಮತ್ತೆ ಅದು ನಮ್ಮನ್ನು ಎಳ್ಕೊಂಡು ಹೋಗುತ್ತೆ. ಈಗ ಹಾಡುಗಾರಿಕೆಯಲ್ಲೂ ಹಾಗೆ ನಾವು ತುಂಬಾ ಭಕ್ತಿಯಾಗಿ ಆಡ್ತಾ ಇರ್ತೀವಿ. ಪರಮಾತ್ಮನಲ್ಲಿ ನಿಲ್ಸಕ್ಕೆ ನಾವು ಮಿನಿಟ್ಗಳು ಮಾತ್ರ ಸಾಧ್ಯ, ಮಿನಿಟ್ಗಳು ಮಾತ್ರ. ನಿಜವಾಗ್ಲೂ ನಾವು ಆಡ್ತೀವಿ ಆಡ್ತೀವಿ, ಪೂಜೆ ಕೂತ್ಕೊಂಡ್ರು ಅಷ್ಟೇನೆ, ಗಂಟುಗಟ್ಲೆ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಮನಸ್ಸು ಎಲ್ಲಿ ತನಕ ಒಪ್ಪುತ್ತೆ, ನಮ್ಮ ಮನಸ್ಸು ಪರಮಾತ್ಮನ ಎಲ್ಲಿ ತನಕ ತಗೊಳಕ್ ಸಾಧ್ಯವಾಗುತ್ತೆ ಅಲ್ಲಿ ತನಕ ಗಂಟೆಗಟ್ಲೆ ಯಾರು ಮಾಡಿ ಪೂಜೆನ ಅಂತ ಯಾವ ಯೋಗಿ ಹೇಳಿಲ್ಲ, ಯಾವ ಸನ್ಯಾಸಿ ಹೇಳಿಲ್ಲ, ಯಾವ ಧ್ಯಾನಿಗಳು ಹೇಳಿಲ್ಲ, ಯಾವ ಜ್ಞಾನಿಗಳು ಹೇಳಿಲ್ಲ. ನಾವು ಕೂತ್ಕೋಬೇಕು ಅಷ್ಟೇ. ಎಲ್ಲಿ ತನಕ ನಮ್ಮ ಮನಸ್ಸು ಎಲ್ಲಿ ತನಕ ಕೂತ್ಕೊಳ್ಳುತ್ತೆ. ಅದೇ ಈ ಕೋಲಾಟದಲ್ಲಿ ನಾವು ಕೋಲ್ ಹಿಡ್ಕೊಂಡು ನಿಂತ್ವಿ ಅಂದ್ರೆ ಕಾಲೆಣಿಸ್ಬೇಕು, ಕೈ ಕೋಲ್ ಹಾಕ್ಬೇಕು, ಹಾಡು ಹೇಳ್ಬೇಕು, ಹೋಗ್ತಾ ಇರುತ್ತೆ. ನಮ್ಮ ಜ್ಞಾನ ಯಾವುದೇ ಕಾರಣಕ್ಕೂ ನನಗೆ ಅನುಭವಕ್ಕೆ ಬಂದಿರೋದು ಇನ್ಯಾವ ಕಡೆನೂ ಚಲಿಸಲ್ಲ ರೀ ಅದು.
ಒಂದ್ ರೀತಿ ಧ್ಯಾನಸ್ಥ ಸ್ಥಿತಿ, ಕೋಲಾಟ
ಹ್ಞೂನಮ್ಮ,
ಹೌದು, ಹಾಂ, ಹೌದು,
ಅಷ್ಟೇ.
ಹ್ಞೂನಮ್ಮ, ಹ್ಞೂ. ನಮಗ್ ನಾವೇ ಮರಿಬೇಕು ಅಂದ್ರೆ ಧ್ಯಾನ. ಕರೆಕ್ಟಾಗಿ ಹೇಳಿದ್ರು ಅವರು.
ಹೌದು,
ನಮಗ್ ನಾವೇ ಮರಿಬೇಕು ಅಂದ್ರೆ ಅದೇ ಧ್ಯಾನ.
ಮೇಡಮ್ ಅವರು
ಹೌದು,
ಧ್ಯಾನದಲ್ಲಿ ಲೀನ ಆಗ್ಬೇಕು ಅಂದ್ರೆ ಅದೇ ಕೋಲು.
ಪ್ರತಿ ವರ್ಷ ಜನಿವಾರದಲ್ಲಿ ಅವರೇ ಕೋಲಾಟ ಆಡ್ಸೋದು, ರಂಗ ಕುಣಿಯೋದು,
ಹೌದು, ರಂಗದಲ್ಲ, ಹೌದು.
ಹಾ.
ರಂಗದಬ್ಬದ ದಿನ ಪ್ರತಿ ವರ್ಷ ಆಡ್ಸೋರು.
ಹ್ಮ್.
ನಾನು ಅದನ್ನ ಇನ್ಸ್ಟಾಗ್ರಾಮಲ್ಲೂ ಹಾಕೊಂಡಿದ್ದೀನಿ, ನನ್ನ ಇದರಲ್ಲೂ ಹಾಕೊಂಡಿದ್ದೀನಿ. ಅದು ಹೋಗಿ ಮಧ್ಯರಾತ್ರಿ ಆದರೂ ನಾನು ಎದ್ದೇಳಲ್ಲ, ಅಲ್ಲಿ ಕುತ್ಕೊಂಡು ಅದು ನೋಡ್ಕೊಂಡೇ ಬರೋದು ನಾನು.
ಹ್ಮ್.
ಹಾಂ.
ಅವ್ರ ಮಗನೂ ಕೂಡ ನನಗೆ ಸ್ಟೂಡೆಂಟು.
ಹ್ಮ್.
ಹ್ಞೂ.
ಶ್ರವಣ ನಿಂಗಪ್ಪ ಅವ್ರು. ನಾನಲ್ಲಿ ಟೀಚಿಂಗ್ ಪ್ರಾಕ್ಟೀಸ್ಗೆ ಹೋದಾಗ 2 ವರ್ಷ ಅಲ್ಲೇ ಟೀಚಿಂಗ್ ಪ್ರಾಕ್ಟೀಸ್ ಮಾಡಿದ್ದು.
ಹ್ಮ್. ಹ್ಮ್.
ನಮ್ಮ ಸ್ಕೂಲ್ ಮಕ್ಳಿಗೆಲ್ಲ ಕರೆಸಿ ನಾನಲ್ಲಿ ಹೇಳ್ಕೊಟ್ಟಿದ್ದು. ನಮ್ಮೂರು ಹುಡುಗರಿಗೂ ಕೋಲಾಟದೆಲ್ಲ ಮಾಡಿಸಿ ಮಹಾಮಸ್ತಕಾಭಿಷೇಕ ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲೂ ಮಾಡಿ ಬಹುಮಾನ ಎಲ್ಲ ಬಂದಿತ್ತು. ಅವ್ರ ಮಗ ಸಂಜಯ್ ಕೂಡ ನನಗೆ ಸ್ಟೂಡೆಂಟು. ಅದೊಂದು ಖುಷಿ ನನ್ ಕಂಡ್ರು ಆಶೀರ್ವಾದ.
ಓಕೆ ಓಕೆ. ಇಲ್ಲ, ನನಗೆ ಆತ ಗುರು ಅಂತ ಹೇಳ್ಕೊಳಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆಯಮ್ಮ.
ತುಂಬ ಭಾರಿ ಒಳ್ಳೆ ವ್ಯಕ್ತಿ. ಶಬರಿಮಲೆಯಲ್ಲೂ ಗುರುಸ್ವಾಮಿ ಅವರು, ಭಾರಿ ಅವರು.
ಹ್ಞೂ.
ಈಗ ನಾನು ಹೇಳದ್ನಲ್ಲ, ಸಂಸ್ಕಾರ ಅನ್ನೋದು ಜನಜನಿತವಾಗಿ ಜನಗಳ ನಡುವೆ ಜಾನಪದದಲ್ಲಿ ಬೆರೆತು ಹೋಗಿದೆ.
ಹ್ಞೂ. ಹ್ಞೂ.
ಅವರು ಹೆದರ್ತಾರೆ ಊರ್ನಲ್ಲಿ. ಎಲ್ಲಿ ಈಗ ಸಿಟಿಲೆಲ್ಲ ಆಯ್ತು ಬಾ ಕೂತ್ಕೋ ಬೈಕಲ್ಲಿ ಒಂದ್ ರೌಂಡ್, ಯಾರಿಗೂ ಗೊತ್ತಲ್ಲ ಕಣ್ಬಾರೆ. ಎಲ್ಲಿ ಹಳ್ಳೀಲಿ ಇಲ್ಲಮ್ಮ ತಡಿ ನಮ್ಮಪ್ಪ ಏನಾರು ಅಂತಾರೆ, ನಮ್ಮ ತಾಯಿ ಏನಾರು ಅಂತಾರೆ, ಏ ಇಲ್ಲ ಇಲ್ಲ ನೀನ್ ಬಂದು ಮಾತಾಡು ಆಮೇಲೆ ಮುಂದಕ್ಕೆ ನೋಡ್ಕೊಳ್ಳೋಣ. ಈ ಮಟ್ಟಕ್ಕಿರುತ್ತೆ ಹುಡುಗ ಹುಡುಗಿ ಮನಸ್ಥಿತಿನೂ. ಅಂದ್ರೆ ಎಲ್ಲಿದೆ ನಮ್ಮ ಸಂಸ್ಕಾರ ಹಾಗಾದ್ರೆ? ಜನಪದರ ನಡುವೆ ಇದೆ, ಜಾನಪದದ ನಡುವೆ ಇದೆ, ಹಳ್ಳಿ ಹಳ್ಳಿಗಳ ನಡುವೆನೆ ಎಲ್ಲ ಪಾಠನೂ ಇದೆ ಅಂತ ನಾನು ನಿಜವಾಗ್ಲೂ ಹೇಳ್ತೀನಿ.
ಹ್ಞೂ.
ಈಗ ಅವ್ರು ಹೇಳಿದ್ರು ಹಳ್ಳಿಲಿ ಈ ಥರ ಅಂತ. ಹಳ್ಳಿಗಳಲ್ಲಿ ಏನ್ ಥರ ಮನೋರಂಜನೆ ತಗೋತಾರೆ ಗೊತ್ತಾ? ಇದು ಫಾರ್ ಎಕ್ಸಾಂಪಲ್ ನನ್ನ ತಂಗಿನ ಮಾದಾಪುರಕ್ಕೆ ಕೊಟ್ಟಿದೆ. ನಮ್ಮ ಚಂದ್ರಪಟ್ಟಣದ ಪಕ್ಕನೇ ಮಾದಾಪುರ, ತುಂಬಾ ಕುಗ್ರಾಮ ಅದು. ಬಸ್ಸೇ ಇರ್ಲಿಲ್ಲ ಬಿಡ್ರಿ ಅವಳನ್ನ ಕೊಟ್ಟಿದ್ದ ದಿವಸ ಅಲ್ಲಿಂದ ಅಲ್ಲಿಗೆ ಬಸ್ಸೇ ಇರ್ಲಿಲ್ಲ. ಎಷ್ಟು ಸಂತೋಷವಾಗಿರೋರು ಜನ ಗೊತ್ತಾ? ನಾನು ಹೋಗ್ತಾ ಇದ್ದೆ ನಮ್ಮ ಮನೆಯವರು ಅಲ್ಲಿ ರಂಗನ್ ಕುಣಿತ ಇದೆ ಅಂತಂದ್ರೆ ನನಗೆ ಮನೇಲಿ ಇರ್ತಿರ್ಲಿಲ್ಲ ಕಾಲು.
ಹೌದು, ಹೌದು, ಹೌದು,
ರೀ ರೀ ಯಾಗೋ ಅಂಗಡಿ 7 ಗಂಟೆಗೆ ಬಾಗ್ಲು ಕಣ್ರಿ, ನಡೀರಿ ನಾವು ಹೋಗೋಣ, ಇವಾಗ ರಂಗನ್ ಕುಣಿತ ಇದೆ ಅಂತ ರಮೇಶ್ ಫೋನ್ ಮಾಡಿದ್ರು ಅಂತ ಅಂದ್ಬಿಟ್ಟು. ಆ ಬರೀ ಒಂದು ಟವಲ್ಲು ಕೈಗೆ, ಎಲ್ಲಿ ಮನೇಲಿ ಎಲ್ಲಿ ಹೆಗ್ಲ ಮೇಲೆ
ಹೌದು,
ಬರೀ
ಹಾಕೊಂಬಂದಿದ್ದು ಒಂದು
ಹಾಕೊಂಡು, ಹೌದು,
ಟವಲಲ್ಲಿ
ಟವಲ್ಲು.
ಹೌದು,
ಕುಣಿಯೋದ್ರ
ಯಾರೋ ಅವರೇ ಊರಿನಲ್ಲಿ ಸ್ವಲ್ಪ ಚೆನ್ನಾಗಿ ಬರೆಯೋ
ಗೆಜ್ಜೆ,
ಜನಿವಾರದ್ದು.
ತಮಟೆ ಅವನು, ಇದಕ್ಕಿಂತ ಎಲ್ಲದಕ್ಕೆ ಹೆಚ್ಚಾಗಿ ಕೂತ್ಕೊಂಡ್ಬಿಟ್ಟು ಖುಷಿಯಾಗಿ ಒಂದು ಬೆಂಕಿ ಹಾಕ್ತಾರೆ, ಬರ್ತಾರೆ ಕಣ್ರಿ ಬಸ್ ಸ್ಟ್ಯಾಂಡಿಗೆ.
ಹೌದು.
ಇಲ್ಲಮ್ಮ, ನಗೆ ಕೊಪ್ಪಲ್ಲಿ.
ಏನ್ ಚೆನ್ನಾಗಿ ಆಟ ಆಡ್ತಾರೆ ಅಂದ್ರೆ ಇದು ನಾನು ಕಂಡ ಜಾನಪದ ಲೋಕ ಇದು.
ಖಂಡಿತ.
ಹೌದು.
ನಿಂತ್ಕೊಳ್ತಾರೆ. ಲೋ ಹೋಗಿದ್ಯಲ್ಲ ಈರಣ್ಣನ ಅಂಗಡಿಗೆ, ಒಟ್ಟ ಕಣೋ ಒಟ್ಟ ಕಲ್ಲಕ್ಕಿ ಕೊಟ್ಟ ಮಾಡಿದ್ರು ಅನ್ನನ. ಇಲ್ಲಿ ತಮಾಷೆ ಮಾತು, ಅವನಿಗೆ ಎಚ್ಚರಿಕೆ ಏನು ಗೊತ್ತಾ, ಒಳ್ಳೆ ಅಕ್ಕಿ ತಂದು ಮಾರಯ್ಯ ನೀನು ಅಂತ.
ಆಸೆ ಅಕ್ಕಿ ಕೊಡು. ಹೌದು.
ಬಲ್ಪು ತಾಮಂದ್ ಹಾಕಿದ್ದೆ ಕಣೋ, ಹಾಕಿದ್ದೆ ಬೆಳಕ್ ಕಂಡಿದ್ದು ಒಂದೇ, ಆಮೇಲೆ ಆರೇ ಹೋಯ್ತು ಕಣೋ, ಮುಂದಿನ ಸಲಕ್ಕೆ ಅವನು ಕ್ವಾಲಿಟಿ ಬಲ್ಪ್ ಮಾರಬೇಕು ಅಂತ. ಈ ರೀತಿ ಜನಗಳಲ್ಲಿ ಎಚ್ಚರಿಕೆಯನ್ನು ಮೂಡಿಸುವಂತಹದ್ದೊಂದು ಮಾತುಗಳು ನಡೀತಿತ್ತು. ಅವನ ಉಡುಗೆ ಹೇಗಿರ್ತಿತ್ತು ಗೊತ್ತಾ, ಗೋಣಿ ಚೀಲ, ಸುಮ್ಮನೆ ಒಂದು ಗೋಣಿ ಚೀಲ, ಬನೀನು, ಒಂದು ಟವಲ್.
ಹೌದು.
ಎಷ್ಟು ಚೆನ್ನಾಗಿ ಆಡೋರು ಅಂದ್ರೆ ಗಂಟಾನ್ಗಟ್ಲೆ 3 ಗಂಟೆ ಮನೆಯವರು ಮನೋರಂಜನೆ ಕೊಡೋರು. ಜನ, ಇಡೀ ಹಳ್ಳಿ ಜನ ಯಾರು ಮನೆ ಒಳಗಿರ್ತಿರ್ಲಿಲ್ಲ, ಎಲ್ಲ ಬಂದಿದ್ದೆ ಯದಾರ್ಧದಲ್ಲಿ ಯದಾರ್ಧದಲ್ಲಿ.
ಹೌದು. ಹೌದು.
ನಾವು ಕೂತ್ಕೊಳ್ಳವಿ ಕಣ್ರಿ, ಸುಮ್ಮನೆ ನನ್ಗೊಂದಲ್ಲಿ ಒಂದು ರೋಡ್
ಎಲ್ಲ ಚಾಪೆ ತಗೊಂಡು.
ಹೌದು.
ಆದ್ರೆ ಸಾಕು, ಚಕ್ಕ ತೆಗಿ ಕೂತ್ಕೊಬಿಡುವೆ ನಾನು, ಅಷ್ಟು ಖುಷಿ ಅನ್ಸೋದು.
ಇಲ್ಲೂ ನಮ್ಮ ನಾಗಾಯನ ಕೊಕ್ಲು ಇದೆಯಲ್ಲ, ನಾವಿದೀವಲ್ಲ ಏರಿಯಾ, ಅಲ್ಲೂ ಅಷ್ಟೇ ಇಡೀ ರಾತ್ರಿ ಪೂರ ರಂಗಭೂಮಿ
ನಮ್ಮೂರೆಲ್ಲ ಮಾಡ್ತಾರೆ. ಹೌದು. ಅಲ್ಲೂ ಹಂಗೆ ಮಾಡ್ತಾರೆ, ನಮ್ಮೂರೆಲ್ಲ ಹಂಗೆ ಮಾಡ್ತಾರೆ, ಬೆಳಗಾನ ಮಾಡ್ತಾರೆ.
ಅಲ್ಲಿ
ಕುಣಿತ
ಹೌದು.
ನಡೆಯೋದೇ ಏನು ಗೊತ್ತಾ,
ಹೌದು.
ಖಂಡಿತ.
ಜನರ ಎಚ್ಚರಿಸುವಂತಹದ್ದೊಂದು ಒಳ್ಳೆಯ ಮಾತುಗಾರಿಕೆ ನಡೆಯುತ್ತೆ. ಒಬ್ರೊಳಗೆ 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 ಅದನ್ನೇ ಕಿಚಾಯಿಸ್ತಾರೆ, ಅದನ್ನೇ ಮಾತಾಡ್ತಾರೆ, ಅದನ್ನೇ ಹೇಳ್ತಾರೆ.
ಹೌದು.
ಹಾಗೆ ಆಮೇಲೆ ಈ ಥರ ಪ್ರಾಕಾರಗಳನ್ನು ಕಲ್ತ್ಕೊಳ್ತಾ ಬಂದ್ವಿ. ಅದಕ್ಕೆ ಅವರು ಜಾನಪದ ಹಾಡುಗಳನ್ನು ನಮಗೆ ಪರಿಚಯಿಸ್ಕೊಟ್ರು. ಆಮೇಲೆ ಜಾನಪದ ಹಾಕಿದೆ, ಜಾನಪದ ಆಟ ಚೆನ್ನಾಗಿ ಕಲ್ತ್ವಿ, ಚೆನ್ನಾಗಿ ಅಭ್ಯಾಸ ಮಾಡಿದ್ವಿ, ಚೆನ್ನಾಗೆಲ್ಲ ಆದಮೇಲೆ ನನಗೊಂದು ಥಾಟ್ ಬಂತು, ಇದನ್ನು ದೇವ್ರ ನಾಮ ಹಾಕಿದ್ರೆ ಹೇಗೆ ಇದಕ್ಕೆ. ಆಮೇಲೆ ಸರಿ ದೇವ್ರ ನಾಮ ಹಾಕಿದ್ವಿ, ಆ ತಾಳಕ್ಕೂ ಹೊಂದ್ಕೋತು. ನಾನೀಗ ಜಾನಪದಕ್ಕೂ ಹೊಂದ್ಕೊಂತು, ತಾಳ ಅದೇ ಜಾನಪದಕ್ಕೂ ಹೊಂದ್ಕೋತು, ದೇವ್ರ ನಾಮಕ್ಕೂ ಹೊಂದ್ಕೋತು. ಅಂದರೆ ಜಾನಪದದಲ್ಲೂ ತಾಳ ಇದೆ ಅಂತ ಅರ್ಥ ಅಲ್ವಾ?
ಹೌದು.
ತಾಳ ಇದೆ, ಇಲ್ದಿರೋದು ಕೂಡ್ತಾ ಇರಲಿಲ್ಲ,
ಹೌದು. ಹೌದು.
ಲಯ ಇಲ್ಲದೆ ಸಂಗೀತ
ಹೌದು. ಯಾವುದು ಕೊಡಲ್ಲ, ಕೊಡಲ್ಲ.
ಏನು ಇಲ್ಲ, ಏನು
ನೃತ್ಯ ಇಲ್ಲ.
ಇಲ್ಲ.
ಆರಾಮ್ಸೆ ಬಂದ್ಬಿಡ್ತು. ಆಮೇಲೆ ಆ ಜಾನಪದದಲ್ಲಿ ಈಗ ನೆಕ್ಸ್ಟು ನಮಗೆ ಸಂತೇಶಿಪುರದಲ್ಲಿ ನಮಗೊಂದು ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಸಂಗೀತಕ್ಕೆ ಹಾಕಿ ಅಂತ ಅಂದ್ಬಿಟ್ಟು ನಮಗೆ ಹೇಳಿದ್ದಾರೆ. ಅದನ್ನ ಇವಾಗ ನಾವು ಮಾಡ್ತಾ ಇದ್ದೀವಿ. ಅದನ್ನು ಈಗ ನೆಕ್ಸ್ಟ್ ಮುಂದಿನ ತಿಂಗಳಿದೆ, ಅದನ್ನ ಸಂಗೀತಕ್ಕೆ ಅಳವಡಿಸಿ ಸರಿಗಮಪದ ನಿಸನ ಅದಕ್ಕೆ ಹಾಕಕ್ಕೆ, ಸರಳೆಗಳು ಜಂಟಿ ವರ್ಷಗಳನ್ನ ಅದಕ್ಕೆ ಹಾಕಕ್ಕೆ ವ್ಯವಸ್ಥೆ ಮಾಡಿ ಮಾಡ್ತಾ ಇದ್ದೀವಿ ಅದನ್ನು.
ಹ್ಮ್.
ಈಗ ಹಾಡುಗಳಲ್ಲಿ ಎಚ್ಚರಿಸುವಂಥದ್ದು ಜಾನಪದ ಹಾಡುಗಳು ಹೇಗಿರುತ್ತೆ ಅಂತಂದ್ರೆ, ಎಲ್ಲವನೋ ಶಿವನೆಲ್ಲವನೋ ಸ್ವಾಮೆಲ್ಲವನೋ ಗುರು ಎಲ್ಲವನೋ, ಅಲ್ಲವನಿಲ್ಲ ಅವನೆಲ್ಲವನೋ ಸ್ವಾಮೆಲ್ಲವನೋ ಗುರು ಎಲ್ಲವನೋ, ಈ ಥರ ಪ್ರತಿಯೊಂದನ್ನು ಅದದನ್ನೇ ಅದದನ್ನೇ ಜೋಡಿಸಿ, ಎದ್ದು ಶಿವನ ನೆನೆಯದಂತ ಮನವಿಯೇ ತಕೋ ಜಾಣ ನರನೆಯೇ ತಕೋ ಅಂದರೆ ಎದ್ದೇಳ್ತಿದ್ದಾಗೆ ಶಿವನ ನೆನೆ. ಆಮೇಲೆ ಶಿವ ಮತ್ತೆ ವಿಷ್ಣು ಶಿವ ಅವೆರಡರಲ್ಲೂ ಭೇದ ಇಲ್ಲ ಅನ್ನೋದನ್ನ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತಂದ್ಬಿಟ್ಟು ಆ ಥರ. ಆಮೇಲೆ ಅದೇ ಹಾಡಿನಲ್ಲಿ ಹೆಣ್ಮಕ್ಳಿಗೆ ಎಷ್ಟು ಚೆನ್ನಾಗಿ ತಿಳುವಳಿಕೆ ಹೇಳ್ತಾರೆ ಅಂದರೆ ಒಂದು ನುಡಿ ಒಳಗೆ, ಎದ್ದು ಶಿವನ ನೆನೆಯದಂತ ಮನವು ಏತಕೋ, ಜಾಣ ನರನೇ ತಕೋ, ಸಿದ್ಧಲಿಂಗನ ಪಾದ ಹಿಡಿದು ಬಿಡುವುದೇ ತಕೋ, ಹರಿಯ ಕಂಡೆ ವಯ್ಯ ನಮ್ಮ ಹರನ ಕಂಡೆವೋ, ಮಲ್ಲಿಗೆ ಸ್ವಾಮಿ ಇರುವಂತ ಗುರುವ ಕಂಡೆವು, ಕಟ್ಟಲಾರ್ದ ಮರದ ಮೇಲೆ ಕಾಯಿ ಏತಕೋ, ಜಾಣ ಹಣ್ಣು ಏತಕೋ, ನಮ್ಮ ಕಣ್ಣು ಸನಗೆ ಬಾರದಂತ ಹೆಣ್ಣು ಏತಕೋ. ಏನಕ್ಕೆ ಹೇಳ್ತಾರೆ ಈ ಹಾಡನ್ನ ಅಂದರೆ, ಮನೆ ಒಳಗೆ ನಾಲ್ಕು ಜನ ಬಂದಾಗ ಅಮ್ಮ ಕಾಪಿ ಕೊಡಮ್ಮ, ಆಚೆ ಗೊತ್ತಾಗ್ದಂಗೆ ಅವ್ರು ಕಾಪಿ ತಂದು ಕೊಡ್ತಾರೆ. ಹೇಗೆ ಕೊಡ್ತಾರೆ? ಅಲ್ಲಿ ಹಾಲಿತ್ತೋ ಬಿಡ್ತೋ ಏನು ಮಾಡ್ತೋ. ಈ ರೀತಿ ಜಾನಪದ ಅನ್ನೋದು ಅದು ಪ್ರಪಂಚನೇ, ಸಮುದ್ರ ಕಣ್ರಿ ನನಗೆ ಕೇಳಿರೋ ಹಂಗೆ ಆ ಜಾನಪದ. ಅದರಲ್ಲಿ ನಾವು ತಗೊಳಕ್ಕಾಗೋದು ಒಂದೇ ಒಂದು ಬಗ್ಸೆಷ್ಟು ಮಾತ್ರ, ಅದು ತಗೋತೀವೋ ಬಿಡ್ತೀವೋ ಗೊತ್ತಿಲ್ಲ. ಆ ಜಾನಪದ ನಮ್ಮ ಜನರೊಳಗೆ ಜನಜನಿತವಾಗಿ ಬೆರೆತು ಹೋಗಿದೆ ನಿಜವಾಗ್ಲೂ. ಇಷ್ಟನ್ನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾನು ಏನು ಅದೇ ಹೇಳಿದ್ನಲ್ಲ ನಿಮಗೆ, ಏನು ರೆಡಿ ಆಗಬೇಕಿಲ್ಲ, ಎಷ್ಟು ಟೈಮ್ ಬೇಕಾದ್ರೂ ಮಾತಾಡ್ಬೋದು. ನಮಗೆ ನಿಮ್ಮೊಳಗೆ ಅದು ಪ್ರತಿಧ್ವನಿ ಬರ್ತಾ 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 ನಮ್ಗೆ ಅದೇ ಥಾಟ್ಗಳು ಬರ್ತಾ ಹೋಗುತ್ತೆ.
ಹೌದು
ಬರ್ಕೊಂಡು ಬರಬೇಕಾದ ಅವಶ್ಯಕತೆನೇ ಇಲ್ಲ.
ಹೌದು.
ಜನಗಳನ್ನು ತಿದ್ದುವಂಥದ್ದು ಜಾನಪದದಲ್ಲಿದೆ. ಪ್ರತಿಯೊಂದು ಹೆಣ್ಮಗಳು ಬದುಕಬೇಕಾಗಿರೋ ರೀತಿ ಜಾನಪದದಲ್ಲಿದೆ. ಯಾವುದೇ ಗಂಡು ನಡೆ ಕೆಟ್ಟರೆ ಕೊಟ್ಟು ತಿದ್ದುವಂಥದ್ದು ಜಾನಪದದಲ್ಲಿದೆ. ಜನಪದ ಜಾನಪದ ಅನ್ನೋದು ನಮ್ಮ ಹಾಸುಹೊಕ್ಕಾಗಿ ನಮ್ಮೊಳಗೆ ಇದೆ ಅಂತ ಹೇಳೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಇಷ್ಟೇ ನನ್ನ ಮಾತು.
ಹಾಡು ಹೇಳಿ ಮೇಡಮ್, ಜನಪದ
ಒಂದು ಹಾಡು ಹೇಳಿ, ಒಂದು ಕೋಲ ತಂದಿರೋ ಅಂತ ಹೇಳಿ ಅಷ್ಟೇ.
ಆಯಿತು.